Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಹುಬ್ಳಿಯ ಹತ್ರದಲ್ಲಿರೋ ಅಂದರೆ ವರೂರ್ ಅಂತ ಇದೆ, ಅಲ್ಲಿ ನವಗ್ರಹ ತೀರ್ಥ ಕ್ಷೇತ್ರ ಅಂತ ಇದೆ. ಇದು ಎಂಟ್ರೆನ್ಸ್ ನೋಡಿ, ಹಿಂಗೆ ಹೋಗಬೇಕು. ಈ ಕಡೆ ಹೈವೇ ಇದೆ. ಸೊ ಅಲ್ಲಿ ಕಾಲೇಜ್ ಬಸ್ಗಳೆಲ್ಲ ಇದೆ. ಅಲ್ಲಿ ನವಗ್ರಹ ತೀರ್ಥ ಕ್ಷೇತ್ರ. ಸೊ ಹಾಗೆಯೇ ಇಲ್ಲಿ ತುಂಬ ದೊಡ್ಡದಾದಂಥ ಒಂದು ಗೋಪುರ ಇದೆ. ಅದರ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾದ ಮಂಟಪವನ್ನು ಇಟ್ಟಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಲ್ಲಲ್ಲಿ ಮಧ್ಯದಲ್ಲಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಯಾಕಂದರೆ ಕಾರ್ತಿಕ ಮಾಸ ಅಲ್ವಾ, ನೈಟ್ ಟೈಮಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣ್ಬೋದು ಅನ್ಕೋತೀನಿ. ಇಲ್ಲಿ ಒಂದು ಗೋಲ್ಡನ್ ಟೆಂಪಲ್ ಇದೆ ಈ ತರವಾಗಿ. ಹಾಗೆಯೇ ಇದು ನಾವು ಹೋದಾಗ ಕ್ಲೋಸ್ ಆಗಿತ್ತು ಫಸ್ಟ್. ಇವಾಗ ನವಗ್ರಹವನ್ನು ನೋಡೋಣ. ಇಲ್ಲಿ ಒಂದೊಂದೇ ಗ್ರಹ ಇದೆ, ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ಥರ ಇದೆ ಅಂತ ನೋಡಿ. ಫಸ್ಟು ಈ ಕಡೆ ಎಂಟ್ರೆನ್ಸಲ್ಲಿ ಶುಕ್ರ ಗ್ರಹ ಇದೆ. ಈ ಥರ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಮೇಲೆಲ್ಲ ಬರ್ಬೋದು, ಎಲ್ಲ ಗ್ರಹಗಳ ಮೇಲೆ ಸ್ಟೆಪ್ಸನ್ನು ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಹೋಗೋಕ್ಕೆ ನೋಡಿ ಈ ಥರ ದಾರಿ ಎಲ್ಲ ಮಾಡಿದ್ದಾರೆ. ಹಾಗೆ ಎಲ್ಲ ಗ್ರಹಗಳನ್ನು ಸುತ್ತಾಕ್ಬೋದು, ಮೇಲಿಂದನೂ ಕೂಡ ಕೆಳಗಿಂದನೂ ಕೂಡ ಹೋಗ್ಬೋದು ನೋಡಿ. ಎಲ್ಲದು ಮೇಲಿಂದ ಕೂಡ ಕಾಣುತ್ತೆ ಹಿಂಗೆ. ಇದು ಶುಕ್ರ ಗ್ರಹ. ನೆಕ್ಸ್ಟು ಇಲ್ಲಿ ಗುರುಗ್ರಹ ಇದೆ. ಸೊ ಪ್ರತಿಯೊಂದು ಗ್ರಹದ ಮೇಲೆ ಈ ಥರ ಜೈನರ ಮೂರ್ತಿಯನ್ನು ಇಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ನೋಡಿ ಕಾಶಿ, ಇಲ್ಲಿ ನೋಡಿ ಅಂಬ. ನೆಕ್ಸ್ಟು ಇಲ್ಲಿ ಮಂಗಳ ಗ್ರಹ, ಇದ್ರ ಮೇಲೂ ಜೈನರ ಮೂರ್ತಿ ಇಟ್ಟಿದ್ದಾರೆ. ನೆಕ್ಸ್ಟು ಅಲ್ಲಿ ಶನಿ ಗ್ರಹ, ಬ್ಲೂ ಕಲರಲ್ಲಿ ಇರೋದು ನೋಡಿ. ಒಳಗೆ ಎಲ್ಲ ಗ್ರಹಗಳನ್ನು ಇಟ್ಟಿದ್ದಾರೆ ಈ ಥರ. ಶನಿ ಗ್ರಹ ಅಂದರೆ ಶನಿ ಅಂದರೆ ನೀಲಿ ಬಣ್ಣ ಅಂತಾರಲ್ವ, ಹಾಗಾಗಿ ಇದು ಶನಿ ಗ್ರಹ. ನೆಕ್ಸ್ಟು ಇಲ್ಲಿ ದೊಡ್ಡದಾದ ಜೈನ ಮೂರ್ತಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಸೇಮ್ ಸೂರ್ಯನ ಪ್ರಕಾಶ ಹೆಂಗಿರತ್ತಲ್ವ ಅದೇ ಥರನೇ ಕರೆಕ್ಟಾಗಿ ಯಾವ್ಯಾವ ಗ್ರಹ ಯಾವ್ಯಾವ ಥರ ಇರುತ್ತಲ್ವ ಅದೇ ರೀತಿಯಾಗಿ ಮಾಡಿದ್ದಾರೆ. ಇದು ಸೂರ್ಯಗ್ರಹ. ಇಲ್ಲಿ ನೋಡಿ ಸೂರ್ಯದೇವ ಇದ್ದಾನೆ. ಇದು ರಾಹು ಗ್ರಹ. ರಾಹು ಗ್ರಹ ಏನು ಇಂಡಿಕೇಟ್ ಮಾಡುತ್ತಲ್ವ ಅದೇ ಥರ ರಾಹು ಗ್ರಹನ ಈ ಥರ ಮಾಡಿದ್ದಾರೆ. ಇಲ್ಲಿ ಒಳಗೆ ರಾಹು ದೇವರಿದೆ. ನೆಕ್ಸ್ಟ್ ಇದು ಚಂದ್ರಗ್ರಹ. ನೋಡಿ, ಚಂದ್ರ ಚಂದ್ರಗ್ರಹ ಯಾವಾಗೂ ವೈಟ್ ಕಲರಲ್ಲಿ ಇರುತ್ತಲ್ವ, ಸೊ ಚಂದ್ರದೇವ ಏನು ಇಂಡಿಕೇಟ್ ಮಾಡ್ತಾನೆ ಆ ಥರ ಕರೆಕ್ಟಾಗಿ ಆ ಥರನೇ ಮಾಡಿದ್ದಾರೆ. ಎಂಟು ಗ್ರಹಗಳು ಆಯಿತು. ಇವಾಗ ಲಾಸ್ಟ್ ಗ್ರಹನ ತೋರಿಸ್ತೀನಿ, ಬುಧ ಗ್ರಹ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇಲ್ಲಿ ಬುದ್ಧ ದೇವರಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಿಡ್ಲಲ್ಲಿ ಮಣ್ಣನ್ನೆಲ್ಲ ಈ ಥರ ಮಾಡಿದ್ದಾರೆ. ಮೇ ಬಿ ಲಾನ್ ಏನೋ ಮಾಡ್ತಾರೆ ಅನ್ಕೊತೀನಿ. ಸೊ ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಯಾವಾಗಾದರೂ ಹುಬ್ಳಿ ಕಡೆ ಬಂದರೆ ಈ ಪ್ಲೇಸು ನಿಮಗೆ ನೋಡೋಕ್ಕೆ ಸಿಗುತ್ತೆ.
ಹಾಗೆಯೇ ಇಲ್ಲಿಂದ ಹಿಂದೆ ಹೋದರೆ ಒಂದು ಜೈನರ ದೇವಸ್ಥಾನ ಸಿಗತ್ತೆ, ಅದನ್ನು ಇವಾಗ ತೋರಿಸ್ತೀನಿ.
ಇದು ಜೈನರ ದೇವಸ್ಥಾನ ನವಗ್ರಹ ತೀರ್ಥ ಅಂತ. ಬಟ್ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಅನ್ಕೊತಿದ್ದೆ ಇಲ್ಲಿ ಬರಬೇಕು ಅಂತ. ಬಟ್ ಬಸ್ಸಲ್ಲಿ ಹೋಗ್ಬೇಕಾದ್ರೆಲ್ಲ ಬರೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಇದು ಹೈವೇಯಲ್ಲಿ ಇರೋದ್ರಿಂದ ಬಸ್ಸಲ್ಲಿ ಬಂದ್ರೆಲ್ಲ ಬರೋಕ್ಕಾಗಲ್ಲ. ಸೊ ಇವತ್ತು ಕಾರಲ್ಲಿ ಬಂದಿರೋದ್ರಿಂದ ಇಲ್ಲಿಗೆ ಬರೋಕ್ಕಾಯಿತು. ನೋಡಿ ಎಷ್ಟು ಕ್ಲೀನಾಗಿ ನೀಟಾಗಿ ಇಟ್ಟಿದ್ದಾರಂತ.
ಮಕ್ಕಳಿಗಂತೂ ಈ ಥರ ಕಲರ್ಫುಲ್ ಆಗಿರೋ ಗ್ರೀನರಿಯನ್ನು ನೋಡಿದರೆ ತುಂಬ ಇಷ್ಟ ಆಗುತ್ತಲ್ವ, ಹಾಗಾಗಿ ಕಾಶ್ವಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇಲ್ಲಿ ಆಟ ಆಡ್ತಿದ್ಲು. ಇಲ್ಲಿ ಫ್ಯಾಮಿಲಿ ಜೊತೆ ಮಾರ್ನಿಂಗ್ ಟೈಮ್ಗಿಂತ ಈವ್ನಿಂಗ್ ಟೈಮಲ್ಲಿ ಹೋಗೋಕ್ಕೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ಯಾಕಂದರೆ ಇಲ್ಲಿ ಈ ರೀತಿಯಾದ ಗಾರ್ಡನ್ ಥರ ಇದೆ, ವಾಕಿಂಗ್ ಮಾಡ್ಬೋದು ಮತ್ತು ಕೂತ್ಕೊಂಡು ತಿಂಡಿ ಎಲ್ಲ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.